ಸಿರಾದಲ್ಲಿ ಇಪ್ಪತ್ತೊಂದನೇ ತಾರೀಕು ಹಕ್ಕೊತ್ತಾಯ ರ್ಯಾಲಿ ಏನು ಹಮ್ಮಿಕೊಂಡಿದ್ವಿ, ಈ ಜಿಲ್ಲೆಯ ಅಸ್ಮಿತೆ ಅಂತ ಹೇಳ್ಬೋದು ಕೆ ಎನ್ ರಾಜಣ್ಣವ್ರನ್ನ ಅವ್ರನ್ನ. ಯಾಕೆಂದರೆ ಈ ಜಿಲ್ಲೆಯಲ್ಲಿ ಅಹಿಂದ ವರ್ಗದ ನಾಯಕ ಕೆ ಎನ್ ರಾಜಣ್ಣನವರು ಇಡೀ ಈ ಜಿಲ್ಲೆಯ ತಬ್ಬಲಿ ಸಮುದಾಯಗಳ ಒಂದು ಎಲ್ಲರನ್ನು ಕಾಪಾಡ್ತಕ್ಕಂಥ ಒಂದು ನೇತಾರ ಅಂತ ಹೇಳ್ತಲೂ ಹೇಳ್ಬೋದು. ಈ ಅಹಿಂದ ನಾಯಕನಿಗೆ ಕಾಂಗ್ರೆಸ್ ಸರ್ಕಾರ ಏನು ಈಗ ಮೊನ್ನೆ ಮೊನ್ನೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಸಚಿವ ಸ್ಥಾನದಿಂದ ಹೊರ ಹೊರನಡೆಸಿರ್ತಕ್ಕಂಥದ್ದನ್ನ ಇಡೀ ಅಹಿಂದ ವರ್ಗಗಳು ಇಡೀ ರಾಜ್ಯಾದ್ಯಂತ ಖಂಡಿಸಿದ್ದೇವೆ, ಈಗಲೂ ಖಂಡಿಸ್ತಾ ಇದೆ. ಈ ಕೂಡಲೇ ಏನು ಎ ಐ ಸಿ ಸಿ ತಮ್ಮ ತಪ್ಪನ್ನು ತಿದ್ದುಕೊಂಡು ಕೆ ಎನ್ ರಾಜಣ್ಣನವರಿಗೆ ಸಚಿವ ಸಂಪುಟದ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅಂತೇಳಿ ಇಡೀ ಜಿಲ್ಲೆಯ ಇಡೀ ರಾಜ್ಯದ ಎಲ್ಲ ಅಹಿಂದ ವರ್ಗಗಳ ಒಂದು ಒಂದು ನಿಲುವಾಗಿದೆ. ಒಂದು ಒಂದೊಂದು ಒಂದೇ ಒಂದು ಅಜೆಂಡಾ ಅಂದ್ರೆ ಸಚಿವ ಸ್ಥಾನಕ್ಕೆ ಮತ್ತೆ ಕೆ ಎನ್ ರಾಜಣ್ಣನವ್ರನ್ನ ಸೇರ್ಪಡೆ ಆಗಬೇಕು ಅಂತ ಹೇಳಿ. ಸ್ನೇಹಿತರೆ, ಯಾಕೆ ಕೆ ಎನ್ ರಾಜಣ್ಣನಂತವರು ಈ ಜಿಲ್ಲೆನಲ್ಲಿ, ಈ ರಾಜ್ಯದಲ್ಲಿ ಇಡೀ ಅಹಿಂದ ವರ್ಗ ಸಮುದಾಯಗಳು ಈ ಜಿಲ್ಲೆನಲ್ಲಿ ಸಮುದಾಯದ ಓಟ್ಗಳು ಕಾಂಗ್ರೆಸ್ಗೆ ಅತಿ ಹೆಚ್ಚು ಬಿದ್ದಿದೆ. ಅತಿ ಹೆಚ್ಚು ಬಿದ್ದು ಈ ಜಿಲ್ಲೆನಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಟ್ಟಿದೆ ಅನ್ನೋದಕ್ಕೆ ಇಡೀ ಅಹಿಂದ ವರ್ಗ ಕಾರಣ ಆಗ್ತದೆ. ಯಾಕಂದ್ರೆ ಅಹಿಂದ ವರ್ಗದ ಮತಗಳು ಸಿದ್ದರಾಮಣ್ಣ ಮತ್ತೆ ಈ ಜಿಲ್ಲೆನಲ್ಲಿ ಕೆ ಎನ್ ರಾಜಣ್ಣನವ್ರನ್ನ ನೋಡ್ಕೊಂಡು ಓಟ್ ಹಾಕಿರ್ತಕ್ಕಂಥದ್ದು ಮತಗಳಿಂದ ಪಡೆದಂತ ಶಾಸಕರು ಇವತ್ತು ಬೆಂಬ ಇವತ್ತು ಏಳು ಕಾಂಗ್ರೆಸ್ ಶಾಸಕರನ್ನ ಕೊಟ್ಟಿರ್ತಕ್ಕಂಥ ಜಿಲ್ಲೆ. ಯಾಕೆ ಇದೆಲ್ಲ ಶಕ್ತಿ ಯಾಕೆ ಬಂತು ಕಾಂಗ್ರೆಸ್ ಅಷ್ಟೊಂದು ಶಕ್ತಿ ಯಾಕೆ ಬಂತು ಅಂದ್ರೆ ಕೆ ಎನ್ ರಾಜಣ್ಣ ಅಂತ ಒಂದು ನಾಯಕತ್ವ ಇಡೀ ಜಿಲ್ಲೆನಲ್ಲಿ ಇರೋದ್ರಿಂದ ಆಗಿರ್ತಕ್ಕಂಥ. ಈಗ ಆಲ್ರೆಡಿ ಹಿಂದೆ ಎಲ್ಲ ಹೇಳಿದೀವಿ. ಈ ಹಿಂದೆ ಕೆ ಎನ್ ರಾಜಣ್ಣನವರು ಬೇರೆ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಏನಾಗಿತ್ತು, ಕಾಂಗ್ರೆಸ್ ಬಂದಂತ ಪರಿಸ್ಥಿತಿನಲ್ಲಿ ರಾಜಣ್ಣವ್ರು ಬಂದ ಮೇಲೆ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ಎಷ್ಟು ಸಶಕ್ತವಾಗಿದೆ ಅನ್ನೋದು ಸಹ ಎಲ್ಲ ನಾವು ನೋಡಿದ್ದೀವಿ. ಇದು ರಾಜಣ್ಣನವರ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ ರಾಜಣ್ಣನವರ ತಲೆದಂಡಲ್ಲ, ಇದು ಇದು ಕಾಂಗ್ರೆಸ್ನ ತಲೆದಂಡ. ಯಾಕಂದ್ರೆ ಇಡೀ ಜಿಲ್ಲೆನಲ್ಲಿ ಇಡೀ ರಾಜ್ಯದಲ್ಲಿ ಕೆ ಎನ್ ರಾಜಣ್ಣನವರ ಮತ್ತೆ ಅವರ ಅಭಿಮಾನಿಗಳ ಪಡೆನೇ ಇದೆ. ಇಡೀ ಜಿಲ್ಲೆನಲ್ಲಿ ಅವರ ಪರವಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಹಲವಾರು ಸಂಘಟನೆಗಳು, ಹಲವಾರು ಅವರ ಅಭಿಮಾನಿಗಳು ಇರೋದ್ರಿಂದ ಕೆ ಎನ್ ರಾಜಣ್ಣನವ್ರನ್ನ ಮತ್ತೆ ಈ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಅವ್ರನ್ನ ಸಚಿವ ಸ್ಥಾನಕ್ಕೆ ತಗೊಬೇಕು ಅಂತೇಳಿ ಒತ್ತಾಯಿಸ್ತೀವಿ. ಆಮೇಲೆ ಸಿದ್ದರಾಮಣ್ಣನವ್ರಿಗೆ ಏನಾರ ಒಂದು ಕೆ ಎನ್ ರಾಜಣ್ಣ ಒಂದು ಆತ್ಮಾಹುತಿ ಬಾಂಬ್ ಅಂತ ಏನಾರ ಇದ್ರೆ ಅದು ಇದ್ದಿತ್ತು ಕೇವಲ ಕೆ ಎನ್ ರಾಜಣ್ಣನವರು ಮಾತ್ರ ಇಡೀ ರಾಜ್ಯದಲ್ಲಿ. ಅಂತ ಒಬ್ಬ ದೊಡ್ಡ ರಾಜಕಾರಣಿ ನಮ್ಮ ಕೆ ಎನ್ ರಾಜಣ್ಣನವ್ರನ್ನ ಸಚಿವ ಸ್ಥಾನದಿಂದ ಉಳಿಸ್ಕೊಳ್ಬೇಕಾಗ್ತಕ್ಕಂಥದ್ದು ಧರ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣನವ್ರಿಗೆ ಅದು ಇರಬೇಕು. ಕೂಡಲೇ ಎ ಐ ಸಿ ಸಿ ಜೊತೆ ಮಾತಾಡಿ ಸಿದ್ದರಾಮಣ್ಣನವರು ಈ ಕೂಡಲೇ ತಗೊಬೇಕಾಗ್ತದೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದರಿಂದ ಬೇರೆ ಬೇರೆ ಕಾಂಗ್ ರಾಜ್ಯದಲ್ಲಿ ಅಲ್ಲಿ ಬೇರೆ ಬೇರೆ ವಾತಾವರಣನೂ ಕ್ರಿಯೇಟ್ ಆಗ್ತದೆ. ಮುಂದಿನ ದಿನಗಳಲ್ಲಿ ವಿಧಾನ ಪರಿಷತ್ತು, ವಿಧಾನ ಪ- ಚುನಾವಣೆ, ವಿಧಾನ ಈಗ ಪದವೀಧರ ಕ್ಷೇತ್ರಗಳು ಮತ್ತೆಲ್ಲ ಚುನಾವಣೆಗಳು ಬರ್ತಿರೋದ್ರಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಈ ಜಿಲ್ಲೆನಲ್ಲಿ ಆ ಇದರ ವಿರುದ್ಧವಾಗಿ ಕೆಲಸಗಳನ್ನು ಸಹ ಮಾಡ್ತವೆ. ಹಾಗಾಗಿ ಈ ಕೂಡಲೇ ಕೆ ಎನ್ ರಾಜಣ್ಣನವ್ರನ್ನ ಒತ್ತ ಸಚಿವ ಸ್ಥಾನಕ್ಕೆ ಒತ್ತಾಯಿಸಬೇಕು ಅಂತ ಏನು ಈ ಇಪ್ಪತ್ತೊಂದನೇ ತಾರೀಕು ಕರೆ ಕೊಟ್ಟಿದ್ದಾರೆ. ಈ ಜಿಲ್ಲೆಯ, ಈ ತಾಲೂಕಿನ ಎಲ್ಲ ಹೈಂದ ವರ್ಗದ ಎಲ್ಲ ಹೈಂದ ವರ್ಗಗಳು ಒಟ್ಟಾಗಿ ಇದಕ್ಕೆ ಬೆಂಬಲ ಸೂಚಿಸಬೇಕು. ತಮ್ಮೆಲ್ಲರಿಗೂ ನಾವೆಲ್ಲರೂ ಪ್ರೀತಿಯಿಂದ ತಮ್ಮನ್ನ ಈ ಹಕ್ಕೊತ್ತಾಯದ ರ್ಯಾಲಿಗೆ ತಮ್ಮನ್ನೆಲ್ಲ ಬರ್ಮಾಡ್ಕೊಬೇಕು ಅಂತೇಳಿ ಪ್ರೀತಿಯಿಂದ ನಾನು ಅವ್ರನ್ನೆಲ್ಲ ಸ್ವಾಗತಿಸ್ತಾ ಇದ್ದೀನಿ ತಮ್ಮ ಮಾಧ್ಯಮದ ಮುಖಾಂತರ. ಧನ್ಯವಾದಗಳು.